Prajwal ಈಗ ಜೈಲಿನಲ್ಲಿ ಗ್ರಂಥಾಲಯ ಸಹಾಯಕ. ಮಾಜಿ ಸಂಸದನಿಗೆ ತಿಂಗಳಿಗೆ 5000 ರೂಪಾಯಿ ಕೂಲಿ. ಮಾಸಿಕ 10ರಿಂದ 12 ದಿನ ಲೈಬ್ರರಿಯಲ್ಲಿ ಕಾಯಕ. ಅತ್ಯಾಚಾರ ಪ್ರಕರಣದಲ್ಲಿ ಜೈಲು ಸೇರಿರುವ ಜೆಡಿಎಸ್ನ ಮಾಜಿ ಸಂಸದ prajwal revanna ಇದೀಗ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹ ಗ್ರಂಥಾಲಯದ ಸಹಾಯಕರಾಗಿದ್ದಾರೆ. ಈತನಿಗೆ ತಿಂಗಳಿಗೆ ಸುಮಾರು 5000 ರೂಪಾಯಿ ಕೂಲಿ ನೀಡ್ತಾ ಇದ್ದಾರಂತೆ. ಮನೆ ಕೆಲಸದಾಳಿನ ಮೇಲಿನ ಅತ್ಯಾಚಾರ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಗೆ ಪ್ರಜ್ವಲ್ ತುತ್ತಾಗಿದ್ದಾರೆ. ಜೈಲಿನಲ್ಲಿ ಸಜಾ ಕೈದಿಗಳು ಶ್ರಮದಾನ ಮಾಡಲೇಬೇಕಾಗಿರುತ್ತೆ. ಇವರಿಗೀಗ ಗ್ರಂಥಾಲಯದ ಸಹಾಯಕ ಹುದ್ದೆಯನ್ನು ಕೊಟ್ಟಿದ್ದಾರೆ. ಅತ್ಯಾಚಾರ ಕೇಸ್ನಲ್ಲಿ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಸದ್ಯ prajwal revanna ಇರೋದು. ಜೈಲಲ್ಲಿ ಕೈದಿಗಳಿಗೆ ಶ್ರಮದಾನ ಮಾಡುವುದು ಕಡ್ಡಾಯ. ಬಯಸುವ ಕೆಲಸವನ್ನು ಹಂಚಿಕೆ ಮಾಡಲಾಗಿದೆ. ಲೈಬ್ರರಿ ನೋಡ್ಕೊಳ್ಬೋದು, ಬೇಕ್ರಿ ನೋಡ್ಕೊಳ್ಬೋದು, ಕಚೇರಿ ಸಹಾಯಕನಾಗಿ ಇರಬಹುದು, ತೋಟದ ಕೆಲಸದ ಆಯ್ಕೆನೂ ಮಾಡಲಾಗಿತ್ತು. ಸೊ ಆಗ ಅವರು ನಾನು ಇಲ್ಲ ಗ್ರಂಥಾಲಯದ ಸಹಾಯಕನಾಗಿರ್ತೇನೆ, ನಾನು ತುಂಬ ಓದ್ಕೊಂಡಿದ್ದೀನಿ ಅಂತ ಕಳೆದ ಬಾರಿ ಕೋರ್ಟ್ನಲ್ಲಿ ಹೇಳ್ತಾ ಇದ್ರು. ನನ್ನ ಮಾರ್ಕ್ಸ್ ಕಾರ್ಡೆಲ್ಲ ನೋಡಿ ನ್ಯಾಯಾಧೀಶರೇ, ನಾನು ತುಂಬ ಓದಿದ್ದೀನಿ, ನಾನು ತುಂಬ ಬುದ್ಧಿವಂತ, ನಾನು ಇಂಜಿನಿಯರಿಂಗ್, ನಾನು ಮೆರಿಟಲ್ಲಿ ನಾನು ಸೀಟ್ ತೆಗೆದುಕೊಂಡಿದ್ದೆ ಅಂತೆಲ್ಲ ಹೇಳ್ತಾ ಇದ್ರು. ಹಾಗಾಗಿ ಗ್ರಂಥಾಲಯದ ಸಹಾಯಕ ಹುದ್ದೆಯನ್ನು ಅವರೇ ಆರಿಸ್ಕೊಂಡಿದ್ದಾರೆ. ಪ್ರಜ್ವಲ್ ಬಯಸಿದಂತೆ ಗ್ರಂಥಾಲಯದ ಸಹಾಯಕವನ್ನು ಕೆಲಸಕ್ಕಾಗಿ ನೀಡಲಾಗಿದೆ. ವಾರಕ್ಕೆ 3 ದಿನದಂತೆ ತಿಂಗಳಲ್ಲಿ 12 ದಿನ ಶ್ರಮದಾನ ಇರುತ್ತೆ. ದಿನಕ್ಕೆ 525 ರೂಪಾಯಿ ಕೂಲಿನೂ ಕೂಡ ನೀಡ್ತಾ ಇದ್ದಾರೆ. ನೋಡಿ ಹೆಂಗಿದ್ದಿದ್ದು ಮನುಷ್ಯನ ಪರಿಸ್ಥಿತಿ ಹೆಂಗಾಯಿತು ಅನ್ನೋದನ್ನು. ಮಾಡಿದ ತಪ್ಪಿಗೆ ಈಗ ಅನುಭವಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾಕಷ್ಟು ರೀತಿಯಾದಂಥ ಪ್ರಕರಣದಲ್ಲಿ ತನಿಖೆಗಳಾಗಿತ್ತು. ಇನ್ನೂ ಒಂದಷ್ಟು ಪ್ರಕರಣಗಳು ಈ ಥರ ಮೇಲೆ ದಾಖಲಾಗಿತ್ತು. ಇದೀಗ ಜೈಲಿನಲ್ಲಿರುವಂಥ ಹಿನ್ನೆಲೆಯಲ್ಲಿ ಈಗ ಅಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದಾರೆ. ಕೆಲಸ ಎಲ್ಲರೂ ಮಾಡಲೇಬೇಕು, ಈಗ ಇವ್ರಿಗೂ ಕೂಡ ಕೆಲಸ ನೀಡಲಾಗಿದೆ.